ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸಂಡೇ ಸ್ಪೆಷಲ್ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಡೇ ಸ್ಪೆಷಲ್ ಅಂದರೆ ತುಂಬಾ ಸ್ಪೆಷಲ್ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನನ್ನ ಪುಟ್ಟ ರಾಜ್ಕುಮಾರಿ ಬರ್ಡೇ ಇತ್ತು. ಸೊ ಈ ವ್ಲಾಗ್ ಸ್ವಲ್ಪ ಲೇಟಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಸಂಡೇ ನಾನು ಕಮ್ಯುನಿಟಿ ಪೋಸ್ಟ್ ಹಾಕಿದ್ದೆ ನಾನು. ಸೊ ನನ್ನ ಮಗಳ ಬರ್ಡೇ ಇದೆ, ದಯವಿಟ್ಟು ಎಲ್ಲರೂ ವಿಶ್ ಮಾಡಿ ಅಂತ ಹೇಳಿ ತುಂಬ ಜನ ವಿಶ್ ಮಾಡಿದ್ದಾರೆ. ಸೊ ಅವರೆಲ್ಲರಿಗೂ thank you so much. ಹಾಗೆ ವಾಟ್ಸಪ್ಪಲ್ಲಾಗಿರ್ಬೋದು, ಫೋನಲ್ಲಾಗಿರ್ಬೋದು ತುಂಬ ಜನ ವಿಶ್ ಮಾಡಿದ್ದಾರೆ. ಎಲ್ಲರಿಗೂ thank you so much ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ವ್ಲಾಗ್ ಮುಖಾಂತರ. ಹಾಗೆ ಸ್ನೇಹಿತರೆ, ಇವತ್ತು ಮಾರ್ನಿಂಗ್ ನನ್ನ ಮಗಳು ಬೇಗ ಎದ್ದಿದ್ದು 5 ಗಂಟೆ. ಅವ್ರ ಪಾಪ ಕೆಲ್ಸಕ್ಕೆ ಹೋದರು. ಸೊ ಎದ್ದ ತಕ್ಷಣ ಹ್ಯಾಪಿ ಬರ್ಡೇ ಬಂಗಾರಿ ಅಂತಂದರು. ಆವಾಗಲೇ ಅವಳಿಗೆ ಎಚ್ಚರ ಆಗಿದ್ದು. ಹಾಗೆ ಎವ್ರಿ ಡೇ ಗುಬ್ಬಿಗಳಿಗೆ ಅಕ್ಕಿ ಹಾಕಿ ಹಾಕ್ತೀವಲ್ವ, ಸೊ ಇವತ್ತು ನಾನೇ ಹಾಕ್ತೀನಿ ಅಮ್ಮ ಅಂತ ಹೇಳಿದ್ಲು. ಸೊ ಅವಳು ಅಕ್ಕಿ ಅದೆಲ್ಲ ಹಾಕಿದ್ಲು. ನಾನೆಲ್ಲ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಂಡು ಅದಾದಮೇಲೆ ಇವತ್ತು ಸ್ವಲ್ಪ ಹಾಸ್ಪಿಟ್ಲಿಗೆ ಪಡ್ಡು ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಪಡ್ಡು ಮಾಡಿಕೊಂಡು ಹಾಗೆ ನನ್ನ ನಾದಿನಿಗೆ ಸ್ವಲ್ಪ ಗಂಜಿ ಕೂಡ ಮಾಡಿಕೊಂಡು ಬಂದೆ. ಸೊ ಸೌಖ್ಯದ ಹಾಸ್ಪಿಟಲು. ಸೊ ನನ್ನ ಅಳಿಯಂಗೋಸ್ಕರ, ನಾದಿನಿಗೆ ಅಂತಲ್ಲ, ಸೊ ನನ್ನ ಅಳಿಯ ಹುಟ್ಟಿದಾನಲ್ವ, ಸೊ ಅವನಿಗೆ ಹಾಲು ಚೆನ್ನಾಗಿ ಬರಬೇಕು ಅಂತ ಸ್ವಲ್ಪ ಗಂಜಿ ಮತ್ತು ಅತ್ತೆಗೆ ಸ್ವಲ್ಪ ಪಡ್ಡು ಎಲ್ಲ ಮಾಡಿಕೊಟ್ಟು ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಮಕ್ಳಿಗೆ ತುಂಬ ಹೊಟ್ಟೆ ಹಸಿವಾಗಿತ್ತು ಅಂತ ಹೇಳ್ಬಿಟ್ಟು ಅತ್ತೆ ಬಂದುಬಿಟ್ಟು ಪಡ್ಡು ಮಾಡಿಕೊಟ್ಟಿದ್ರು. ಸೊ ನಿನ್ನೆ ಅತ್ತೆ ಬಂದಿದ್ದರು, ನಾನು ಹೇಳಿದೆ, ಸ್ನೇಹಿತರೆ, ಈ ಪಡ್ಡಿಗೆ ನಾನು ಉದ್ದಿನ ಬೇಳೆನ ಹಾಕಿರಲಿಲ್ಲ, ಆದರೂ ಕೂಡ ತುಂಬಾ ಸೂಪರಾಗಿ ಬಂದಿತ್ತು. ನಾನು ಈ ಥರ ಬರುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ಹಾಗೆ ಬರ್ಡೇಗೆ ಅತ್ತೆ ಇರ್ತಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇರಲಿಲ್ಲ. ಯಾಕೆ ಅಂತಂದರೆ ನಮ್ಮದು 2 ಆಕಳುಗಳು ಗಬ್ಬಿದ್ದಾವೆ, ಯಾವಾಗ ಆಕಳ ಇಳಿತವೆ ಅಂತಲೇ ಗೊತ್ತಿಲ್ಲ. ಹಾಗಾಗಿ ಅತ್ತೆ ಇಲ್ಲ, ಮಾವಂಗೆ ತುಂಬ ಹೆವಿ ಆಗಿಬಿಡ್ತೈತಿ, ಹೋಗ್ತೀನಿ ಇನ್ನೊಂದು ಸರಿ ಬರೋಣ ಅಂತ ಹೇಳ್ಬಿಟ್ಟು ಹೋದರು. ನಾನು ತುಂಬ ಫೋರ್ಸ್ ಮಾಡೋಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಆಕಳುಗಳು ಇಳಿದಾಗ ಮನೆಯಲ್ಲಿ ಇಬ್ಬರಲ್ಲ 3 ಜನ ಇದ್ರೂ ಸಾಕಾಗೋದಿಲ್ಲ. ಸೊ ಅಷ್ಟೊಂದು ಕೆಲಸ ಆಗಿಬಿಡುತ್ತೆ. ಹಾಗಾಗಿ ಅಲ್ಲಿಂದ ನಾನು ಕೂಡ ಸ್ವಲ್ಪ ಪಡ್ಡು ಮಾಡ್ಕೊಂಡು ತಿಂದು, ಇವತ್ತು ಕೆಲಸ ಸ್ವಲ್ಪ ಲೇಟ್ ಆಗುತ್ತೆ, ಸ್ನಾನ ಲೇಟ್ ಆಗುತ್ತೆ, ಹಾಗಾಗಿ ಫಸ್ಟು ಪಡ್ಡು ಮಾಡ್ಕೊಂಡು ತಿಂದು ಆ ನಂತರ ಮಗಳಿಗೆ ತಲೆ ಸ್ನಾನ ಮಾಡಿಸಿ ಅವಳು ವಿಭೂತಿ ಎಲ್ಲ ಹಚ್ಕೊಂಡು ನೆಕ್ಸ್ಟು ದೇವರಿಗೆ ನಮಸ್ಕಾರ ಮಾಡ್ಕೊಳ್ತಾ ಇದ್ದಾಳೆ. ಸೊ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ.
ಸ್ನೇಹಿತರೆ, ಇವತ್ತು ನನ್ನ ಮಗಳಿಗೆ ಒಂದು ಸರ್ಪ್ರೈಸ್ ಇದೆ. ಸೊ ಅವಳು ಸೈಕಲ್ ಕೇಳಿದ್ಲು, ಒಂಚೂರು ಕಂಡ್ಬಿಡಪ್ಪಾಜಿ. ಸೈಕಲ್ ಕೇಳಿದ್ಲು, ನಮ್ಮ ಕಡೆಯಿಂದ ಸೈಕಲ್ ಕೊಡ್ಸೋಕ್ಕಾಗಿಲ್ಲ. ಚಿನಿಮಾ, ನೆಕ್ಸ್ಟ್ ಇಯರ್ ಸೈಕಲ್ ಕೊಡ್ಸಿದ್ರು ಓಕೆನಾ? ಆಮೇಲೆ ಸೈಕಲ್ ಕೊಡ್ಸೋಕ್ಕಾಗದೇ ಇದ್ದರೆ ಅಟ್ಲೀಸ್ಟ್ ಹಳೇ ಸೈಕಲ್ ಆದರೂ ರಿಪೇರಿ ಮಾಡಿಸಿ ಕೊಡಿ ಅಂತ ಕೇಳಿದ್ಲು. ಅದೂ ಕೂಡ ನಮ್ಮಿಂದ ಆಗಲಿಲ್ಲ. ಸೊ ಹಾಗಾಗಿ ಅವಳು ಏನು ಹೇಳ್ತಾಳೆ ಅಂತ ಕೇಳೋಣ. ಚಿನ್ನಿಮಾ, ನಿಂಗೆ ಬೇಜಾರಾಗ್ತಾ ಇತ್ತಾ ಸೈಕಲ್ ಕೊಡ್ಸಿಲ್ಲ ಪಪ್ಪ ಅಂತ? ಬೇಜಾರಾಗ್ತಿಲ್ಲ? ಯಾಕೆ? ಸುಮ್ಮನೆ ಯಾಕೆ ಹೇಳು? ಯಾಕೆ ನಿನ್ನ ಪಪ್ಪನ ಹತ್ರ ಜಗಳ ಮಾಡಿ ಸೈಕಲ್ ಕೇಳಲಿಲ್ಲ ಹೇಳು?
ದುಡ್ಡಿಲ್ಲ.
ಹಾಂ
ದುಡ್ಡಿಲ್ಲ.
ಸ್ನೇಹಿತರೆ, ಅವ್ರ ಪಪ್ಪನ ಹತ್ರ ದುಡ್ಡಿಲ್ಲ ಅಂತ ಅವಳಿಗೆ ಗೊತ್ತು. ಹಾಗಾಗಿ ಅವ್ರ ಪಪ್ಪನ ಹತ್ರ ಅವಳು ಏನು ಜಗಳ ಮಾಡಲಿಲ್ಲ. ಬಟ್ ಆದರೂ ಕೂಡ ಇವತ್ತು ಅವಳಿಗೊಂದು ಸರ್ಪ್ರೈಸ್ ಇದೆ. ಚಿನ್ನಿಮಾ ಇರೋ ನಿಮಿಷ, ಹಂಗೆ ಹೋಗ್ಬೇಡ. ಸೊ ಅವ್ರ ಬ್ರದರ್, ಚಿನ್ನಿಮಾ ಚೀಟಿಂಗ್ ಮಾಡಂಗಿಲ್ಲ, ಅವ್ರ ಬ್ರದರ್ ಅವಳಿಗೆ ಕಣ್ಣು ಮುಚ್ಚಿದ್ದಾರೆ. ಚಿನ್ನು, ನೀನು ಏನು ಹೇಳ್ಬಾರ್ದತ್ತಾ? ಸರಿ ಬನ್ನಿ ಸ್ನೇಹಿತರೆ, ಏನು ಸರ್ಪ್ರೈಸ್ ಅಂತ ನೋಡೋಣ.
ಹಾಂ ಬಿಡು.
ಇದ್ದ ಸೈಕಲ್
ನೋಡು, ಹೊಸದ ಅದು.
ಹ್ಮ್ ಹ್ಮ್.
ಮತ್ತೆ
ಹಳೆಯೋದು, ಹಳೆ ಸೈಕಲ್ ಹೊಸದು.
ಖುಷಿ ಆತಾ?
ಹ್ಮ್.
ಎಷ್ಟು ಖುಷಿ ಆತು ಚಿನ್ನ? ಎಷ್ಟು ಖುಷಿ ಆಗ್ತೈತಿ?
ಮಾತಾಡ್ತೀನಿ.
ಎಷ್ಟು ಖುಷಿ ಆಗ್ತೈತಿ ಫಸ್ಟ್ ಅದೇ
ಚೆನ್ನಾಗಿ ಖುಷಿ ಆಗ್ತದೆ.
ತಡಿ ಒಂದು ನಿಮಿಷ, ಅಲ್ಲೇ ಪಕ್ಕಕ್ಕೆ ನಿಂತ್ಕೊಂಡು ಫೋಟೋ ತೆಗಿತೀನಿ.
ಸ್ನೇಹಿತರೆ, ಅವಳು ಹೊಸ ಸೈಕಲ್ ಕೇಳಿದ್ಲು, ಬಟ್ ನಮ್ಮ ಕಡೆಯಿಂದ ಆಗಲಿಲ್ಲ. ಅದನ್ನು ಕೂಡ ಅವಳ ಹತ್ರ ಹೇಳಿದ್ವಿ, ಆಗಲ್ಲ ಚಿನ್ನಿಮಾ ಅಂತೇಳ್ಬಿಟ್ಟು. ಅವಳು ಸರಿ ಪರವಾಗಿಲ್ಲ ನೆಕ್ಸ್ಟ್ ಇಯರ್ ಕೊಡಿಸಂತ್ರಿ ಅಂತೇಳ್ಬಿಟ್ಟು ಸುಮ್ಮನಾಗಿದ್ಲು. ಆದರೂ ಕೂಡ ಅವಳು ತುಂಬ ಒಂದು 2 ವರ್ಷದಿಂದ ಕೇಳ್ತಾ ಇದ್ದಾಳೆ ನನಗೆ ಸೈಕಲ್ ಬೇಕು ಅಂತ ಬಿಟ್ಟು, ಆಗ್ತಾಯಿಲ್ಲ. ಹಾಗಾಗಿ ಅವ್ರ ಅಣ್ಣಂದು ಓಲ್ಡ್ ಸೈಕಲ್ ಇತ್ತು, ಅದನ್ನೇ ರಿಪೇರಿ ಮಾಡಿಸಿದ್ವಿ. ಹೊಸ ಸೈಕಲ್ ತರ್ಬೋದಿತ್ತು, ಬಟ್ ಈಗ 3 ತಿಂಗಳಿಂದ ನಮ್ಮ ಮನೆಯವ್ರಿಗೆ ಏನೂ ಕೆಲಸ ಇಲ್ಲ. ಆಮೇಲೆ ಇವಾಗ SA 1 start ಆಗಿದೆ. SA 1 start ಆಗಿದೆ ಅಂತಂದರೆ ಮಕ್ಕಳದ್ದು ಫೀಸ್ ಕ್ಲಿಯರ್ ಇಲ್ಲದೆ ಹಾಲ್ ಟಿಕೆಟ್ ಕೂಡ ಕೊಡೋದಿಲ್ಲ. ನನ್ನ ಮಗಳದ್ದು 2,500 ಇದೆ, ನನ್ನ ಮಗಂದಿನ್ನೂ 10,000 ರೂಪಾಯಿ ಇದೆ. ಟೋಟಲಾಗಿ ಇನ್ನೂ 12,500 ರೂಪಾಯಿ ಫೀಸ್ ಬೇರೆ ಕಟ್ಟಬೇಕು. ಹಾಗೆ ಒಬ್ರಿಗೆ ಕೊಡಿಸಿದ್ರೆ ಇನ್ನೊಬ್ಬರಿಗೆ ಸಹಜವಾಗಿ ಬೇಜಾರಾಗ್ಬಿಡುತ್ತಲ್ವ. ಹಾಗಾಗಿ ನಮ್ಮ ಮನೆಯವ್ರು ಏನು ಮಾಡಿದರು ಅಂತಂದರೆ, ಇನ್ನೊಂದು ಹಳೆಯ ಸೈಕಲ್ ಇತ್ತು, ಅದು ಯಾರ ಸೈಕಲು ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆ ಸೈಕಲ್ ಅವನಿಗಾಗತ್ತೆ, ಈ ಸೈಕಲ್ಲು ಇವಳಿಗಾಗತ್ತೆ ಆಟ ಆಡಲಿಕ್ಕೆ ಅಂತ ಹೇಳ್ಬಿಟ್ಟು ರಿಪೇರಿ ಮಾಡಿಸಿದ್ರು ನಮ್ಮ ಮನೆಯವ್ರು. ಫೈನಲ್ ಖುಷಿ ಆಯ್ತು ಅವಳಿಗೆ.
ಹಲೋ ಸ್ನೇಹಿತರೆ, ಸೊ welcome back. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ 3 ಗಂಟೆ 10 ನಿಮಿಷ ಆಯಿತು. ಸೊ ಇವಾಗ ನಂದೆಲ್ಲ ಕೆಲಸ ಆಯಿತು. ಅಂದರೆ ಕ್ಲೀನಿಂಗ್ ಬಂದುಬಿಟ್ಟು ಇವಾಗ ಒಂದು 2 ಡೇಸಿಂದ ಅಂದ್ಕೊಳ್ತಾ ಇದ್ದೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು ಅಂತ. ಕ್ಲೀನಿಂಗ್ ಅಂದರೆ ಸ್ವಲ್ಪ ವಿಂಡೋಸ್ ಎಲ್ಲ ಡಸ್ಟ್ ಆಗಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಇವತ್ತು ಕೂಡ ನಾನು ಕ್ಲೀನ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂತಂದರೆ ಇವತ್ತು ನನ್ನ ಮಗಳ ಬರ್ಡೇ ಇದೆ ಅಲ್ವಾ, ಸೊ ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವಳ ಫೇವ್ರೇಟು ಪಡ್ಡು ಇಷ್ಟ, ಸೊ ಪಡ್ಡು ಮಾಡಿದ್ದೆ ಬೆಳಗ್ಗೆ. ಹಾಗೆ ಅವಳಿಗೆ ಗೋಧಿ ಪಾಯಸ ಅಂದರೆ ತುಂಬ ಇಷ್ಟ, ಸೊ ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವಳು ಗೋಧಿ ಪಾಯಸ ಮಾಡು ಅಂತ ಹೇಳಿದ್ಲು, ಅದು ಬೆಳಗ್ಗೆ ಹೇಳಿದ್ದು. ಹಾಗಾಗಿ ಸ್ವಲ್ಪ ಗೋಧಿ ನೆನೆಸ್ಬಿಟ್ಟು ಸಂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ದೀನಿ. ಸೊ ಇವಾಗ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸೊ ಫ್ರೀ ಆಗಿದ್ದೆ ಅಲ್ವಾ, ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಅಲ್ಲಲ್ಲಿ ಡಸ್ಟ್ ಏನಿತ್ತು ಅದನ್ನೆಲ್ಲ ನೀಟಾಗಿ ಗುಡ್ಕೊಂಡು, ಕಸ ಹೊಡ್ಕೊಂಡು, ನೆಲ ಒರೆಸ್ಕೊಂಡು, ಟಾಯ್ಲೆಟ್ ರೂಮ್ ತಿಕ್ಕೊಂಡು, ಸ್ನಾನ ಪೂಜೆ ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ 3 ಗಂಟೆ ಆಗಿದೆ. ಇವಾಗ ಸ್ವಲ್ಪ ಮಾರ್ಕೆಟಿಗೆ ಹೋಗ್ಬೇಕು, ಯಾಕೆಂದರೆ ಅವಳಿಗೆ ಡ್ರೆಸ್ ಕೂಡ ತೊಗೊಂಡು ಬಂದಿಲ್ಲ, ಏನೂ ಕೂಡ ತೊಗೊಂಡು ಬಂದಿಲ್ಲ. ಹಾಗೆ ಇವತ್ತು ಭಾನುವಾರ ಇರೋದ್ರಿಂದ ಎವ್ರಿ ಭಾನುವಾರ ಮಾರ್ಕೆಟ್ ಮಾಡ್ಕೊಂಬರ್ತೀವಿ. ಅಂದರೆ ತರಕಾರಿ ಏನೇನು ಬೇಕೋ ಭಾನುವಾರಕ್ಕೊಂದು ಸರಿನೂ ತೊಗೊಂಡು ಬರೋದು. ಹಾಗಾಗಿ ಇವಾಗ ನನ್ನ ಮಕ್ಕಳನ್ನ ಅಕ್ಕ ಮನೇಲಿ ಬಿಟ್ಟು ಹೋಗ್ಬಿಟ್ಟು ಮಾರ್ಕೆಟ್ ಮಾಡಿಕೊಂಡು, ಹಾಗೆ ಅವಳಿಗೆ ಒಂದು ಡ್ರೆಸ್ ಕೂಡ ಬೈ ಮಾಡಬೇಕು. ಮಾರ್ಕೆಟಿಗೆ 3:30 ತನಕ ನೋಡು ಅಂದಿದ್ದಾರೆ ನಮ್ಮ ಮನೆಯವರು. ಅಂದರೆ ಬರ್ತೀನೇನೋ ಗೊತ್ತಿಲ್ಲ. ಸೊ ಕೆಲಸ ಸ್ಟಾರ್ಟ್ ಅಂತೂ ಆಗಿದೆ ನಿನ್ನೆಯಿಂದ.
ನೋಡ್ತೀನಿ, ಕೆಲಸ ಬೇಗ ಮುಗಿದ್ರೆ ಬರ್ತೀನಿ, ಇಬ್ಬರು ಹೋಗೋಣ ಅಂತ ಹೇಳಿದರು. ಬಟ್ ಕೆಲಸದ ಗೊತ್ತಿಲ್ಲ, ಇನ್ನೂ ಅವರೇನು ಕಾಲ್ ಕೂಡ ಮಾಡಿಲ್ಲ. ಹಾಗಾಗಿ ಒಂದು ಸರಿ ಫೋನ್ ಮಾಡಿಕೊಂಡು ಅವ್ರು ಬರಲ್ಲ ಅಂತಂದರೆ ನಾನೇ ಹೋಗಬೇಕು. ನಾನು ಹೋದರೆ ಯಾವುದೇ ವಿಡಿಯೋ ಕವರ್ ಮಾಡೋದಕ್ಕೂ ಆಗೋದಿಲ್ಲ. ಸೊ ಗಾಡಿ ಓಡಿಸ್ಬೇಕು, ಆಮೇಲೆ ಕೈಯಲ್ಲಿ ಬ್ಯಾಗ್ಗಳೆಲ್ಲ ಇರುತ್ತಲ್ವ, ಹಾಗಾಗಿ ಯಾವುದೇ ವಿಡಿಯೋಸ್ ಮಾಡೋಕ್ಕಾಗೋದಿಲ್ಲ. ಸೊ ಅಲ್ಲಿಂದ ಬಂದಮೇಲೆ ಏನೆಲ್ಲ ಶಾಪಿಂಗ್ ಮಾಡಿದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಇವತ್ತು ಸಿಂಪಲ್ಲಾಗಿ ಬರ್ಡೇ ಕೂಡ ಸೆಲೆಬ್ರೇಷನ್ ಮಾಡ್ತೀವಿ. ಹಾಗೆ ಅವಳಿಗೆ ಸೈಕಲ್ ರಿಪೇರಿ ಮಾಡಿಸ್ಕೊಟ್ಟಿದ್ದು ತುಂಬಾ ಖುಷಿ ಆಯಿತು. ಹೊಸ ತಂದು ಕೊಟ್ಟಾಗ ಎಷ್ಟು ಖುಷಿ ಇರುತ್ತೋ ಸೊ ಅಷ್ಟೇ ಖುಷಿ ಅವಳ ಮುಖದಲ್ಲಿ ನಾವು ಕಂಡ್ವಿ, ಅದೊಂಥರ ನಮಗೆ ಖುಷಿ ಆಯಿತು. ಅಂದರೆ ಹೆಣ್ಮಕ್ಳು ಅಂದ್ರೇ ಹಾಗೆ ತಂದೆ ತಾಯಿ ಕಷ್ಟಗಳನ್ನ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾರೆ. ವಯಸ್ಸು ಯಾವುದಾದ್ರೆ ಏನಲ್ವಾ, ಸೊ ಅವರ ಮನಸ್ಥಿತಿ ಮೇಲೆ ಡಿಪೆಂಡ್ ಆಗುತ್ತೆ. ಅವರಷ್ಟು ಬೇಗ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ತಾರೆ. ಅದರಲ್ಲೂ ಅಪ್ಪ ಏನಾದರೂ ಸ್ವಲ್ಪ ಸಪ್ಪೆ ಮುಖ ಹಾಕ್ಬಿಟ್ರೆ ಮುಗ್ದೋಯ್ತು ನನ್ನ ಮಗಳಿಗೆ. ಅವಳು ಏನು ಕೇಳೋದೇ ಇಲ್ಲ. ನಿನ್ನೆ ನೈಟು ಸುಮ್ಮನೆ ಡೌಕಚ್ತಾ ಇದ್ರು ನಮ್ಮ ಮನೇಲಿ, ಚಿನ್ನಿಮ್ಮ ಏನೂ ಆಗಲಿಲ್ಲ ಬಂಗಾರಿ, ಏನು ಮಾಡೋಣ, ಸೈಕಲ್ ಕೂಡ ರಿಪೇರಿನೂ ಮಾಡ್ಸೋಕ್ಕಾಗಲಿಲ್ಲ ನನ್ನಿಂದ, ತುಂಬ ಬೇಜಾರಾಗ್ತೈತಿ ಅಂತ ಹಿಂಗೆ ನಾಟಕ ಮಾಡ್ತಾಯಿದ್ರು ನಮ್ಮ ಮನೆಯವರು. ಇರಲಿ ಬಿಡು ಪಪ್ಪ, ಮುಂದಿನ ವರ್ಷ ತೊಗೊಂಡು ಬಂದು ನನಗೆ ಕೊಡೋಂಥ ಹೊಸ ಸೈಕಲ್ ಸರಿನಾ ಅಂತ ಹೇಳಿದರು. ಹಾಗೆ ಹೆಣ್ಮಕ್ಳು ಅಂದ್ರೇ ಹಾಗೆ. ಸೊ ಇವಾಗ ನಾನು ಕೂಡ ಸ್ವಲ್ಪ ತಲೆ ಬಾಚ್ಕೊಂಡು ಮಾರ್ಕೆಟಿಗೆ ಹೋಗಿ ಬರ್ತೀನಿ. ಒಂದು ಫೋನ್ ಕಾಲ್ ಮಾಡಿ ಮುಂದೆ ಹೋಗ್ತೀನಿ. ಬರೋದಿಲ್ಲ ಅಂತ ಅನಿಸುತ್ತೆ, ಬರೋದಾಗಿದ್ರೆ ಇಷ್ಟೊತ್ತಿಗೆ ಆಲ್ರೆಡಿ ಅವರೇ ಫೋನ್ ಮಾಡಿರೋರು ರೆಡಿಯಾಗಿರ್ರಿ ಅಂತ ಹೇಳಿ.
ಸೊ ಸ್ನೇಹಿತರೆ, ಇದು ದಾವಣಗೆರೆಯ ಸಂಡೇ ಬಜಾರ್ ಅಂತಲೇ ಹೇಳ್ಬೋದು. ಸೊ ಸಂಡೇ ಮಾರ್ಕೆಟ್ ಇದು. ಎವ್ರಿ ಡೇ ಇನ್ನೊಂದು ಸೈಡಲ್ಲಿ ಮಾರ್ಕೆಟ್ ಇರುತ್ತೆ. ಎವ್ರಿ ಡೇ ಕಂಪೇರ್ ಮಾಡಿದರೆ ಸಂಡೇ ಸ್ವಲ್ಪ ರೇಟ್ ಕಮ್ಮಿ ಇರುತ್ತೆ, ಎವ್ರಿ ಡೇ ಸ್ವಲ್ಪ ತರಕಾರಿಗಳದ್ದು ರೇಟ್ ಇರುತ್ತೆ. ಹಾಗಾಗಿ ಎಲ್ಲರೂ ಏನು ಮಾಡ್ತಾರೆ ಅಂತಂದರೆ ಸಂಡೇ ಟೈಮಲ್ಲೇ ತರಕಾರಿಗಳೆಲ್ಲ ತೊಗೊಂಡ್ಬಿಡ್ತಾರೆ. ಇದು ಬಂದುಬಿಟ್ಟು ಚೌಕಿಪೇಟೆಯಲ್ಲಿ ನಡೆಯುತ್ತೆ. ಇನ್ನೊಂದು ಇದರ ನೇರೇ ಇರುತ್ತೆ, ಎವ್ರಿ ಡೇ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಅಂತ ಅನಿಸುತ್ತೆ. ಸಿಕ್ಕಾಪಟ್ಟೆ ರಶ್ ಅಂತೂ ಇರುತ್ತೆ. ಹಾಗೆ ದೊಡ್ಡ ಮಾರ್ಕೆಟ್ ಇದೆ. ನಾವು ಹೆಣ್ಮಕ್ಳಿಗೆ ಗೊತ್ತಲ್ವ, ಸೊ ಮಾರ್ಕೆಟ್ ಫುಲ್ ಓಡಾಡ್ಕೊಂಡು ಬರ್ತೀವಿ. ಎಲ್ಲಿ ಕಮ್ಮಿ ರೇಟ್ ಇರುತ್ತೋ ಅಲ್ಲಿ ಬೈ ಮಾಡ್ತೀವಿ. ಸೊ ನಮಗೆ ಮಾರ್ಕೆಟಿಗೆ ಬಂದರೆ ಸುತ್ತರಿಯೋದಕ್ಕೇ ಟೈಮ್ ಬಂದುಬಿಟ್ಟು ಮಿನಿಮಮ್ 1 ಅವರ್ ಬೇಕು. ನಾವು ಮಾರ್ಕೆಟು ಎಲ್ಲ ಐಟಮ್ಸ್ಗಳು ತೊಗೊಳೋದಕ್ಕೆ ಅರ್ಧ ಗಂಟೆ ಆದ್ರೂ ಕೂಡ ಫುಲ್ ರೌಂಡ್ ಹೊಡೆದು ಎಲ್ಲೆಲ್ಲಿ ಕಮ್ಮಿ ಇದೆ ಅಂತ ನೋಡ್ಕೊಂಡು ತೊಗೋಬೇಕಲ್ವ. ಸೊ ಅದಕ್ಕಂತೂ ಮಿನಿಮಮ್ 1 ಅವರ್ ತೊಗೊಳುತ್ತೆ. ಸೊ ಫೈನಲಿ ಮಾರ್ಕೆಟ್ ಮಾಡ್ಕೊಂಡು ಬಂದೆ, ತರಕಾರಿ ಎಲ್ಲ ತೊಗೊಂಡು ಬಂದೆ. ಇಲ್ಲೇ ನಮಗೆ ಪರಿಚಯಸ್ಥರ ಅಂಗಡಿ ಇದೆ, ಅಲ್ಲೆಲ್ಲ ಅದನ್ನು ಸಂತೆದೆಲ್ಲ ಇಟ್ಬಿಟ್ಟು ನನ್ನ ಮಗಳಿಗೆ ಡ್ರೆಸ್ ಕೂಡ ಬೈ ಮಾಡಬೇಕು. ಸೊ ನನ್ನ ಮಗಳಿಗೆ ಡ್ರೆಸ್ ಬೈ ಮಾಡಿಕೊಂಡು ಸಂತೆ ಮಾಡಿಕೊಂಡು ಬಂದೆ. ಬಂದ ತಕ್ಷಣ ನಮ್ಮ ಮನೆಯವ್ರು ಕೂಡ ಬಂದಿದ್ದರು. ಸೊ ಹಾಗೇನೆ ಕೇಕ್ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀವಿ. ಸೊ ನಾವು ಯಾವಾಗಲೂ ಕೇಕ್ ತರೋದು ಮನೇಲಿ ಯಾರದೇ ಬರ್ಡೇ ಇರಲಿ ಅಥವಾ ನಮ್ಮ ಅಕ್ಕನ ಮನೇಲೂ ಕೂಡ ಯಾರದೇ ಬರ್ಡೇ ಇದ್ರೂ ಕೂಡ ನಾವು ಕೇಕ್ ತರೋದು ಎಲ್ಲಿ ಅಂತಂದರೆ ಗುರು ಕೊಟ್ಟೂರೇಶ್ವರ ಬೇಕ್ರಿ ಆ್ಯಂಡ್ ಸ್ವೀಟ್ಸ್ ಅಂತ ಹೇಳ್ಬಿಟ್ಟು ಇದು ಹದಡಿ ರೋಡಲ್ಲಿದೆ. ಆಪೋಸಿಟ್ ಒಂದು ಮೋರ್ ಇದೆ, ಮೋರ್ ಮತ್ತು SBI bank ಇದೆ. ಸೊ ಅಲ್ಲಿ ತುಂಬ ಚೆನ್ನಾಗಿರುತ್ತೆ ಕೇಕ್. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ರುಚಿಯಲ್ಲಿ ಯಾವುದೇ ಕಾರಣಕ್ಕೂ ತೆಗೆದು ಹಾಕೋ ಮಾತೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಇಲ್ಲಿ ಜನ ನೋಡಿದ್ರೇ ಗೊತ್ತಿರ್ಬೋದು. ಹಾಗೆ ಇದು ಫೋನಲ್ಲೂ ಕೂಡ ಆರ್ಡ್ರ್ ಕೊಟ್ಟಿರ್ತಾರೆ ತುಂಬ ಜನ. ಹಾಗೆ ನಮಗೆ ಆರ್ಡ್ರ್ ಕೊಟ್ರು ಕೇಕ್ ಮಾಡಿಕೊಡ್ತಾರೆ, ಇಲ್ಲ ಸಡನ್ನಾಗಿ ಬಂದ್ರೂ ಕೂಡ ಇವ್ರ ಹತ್ರ ಕೇಕ್ ರೆಡಿ ಇರುತ್ತೆ. ಸೊ ಫ್ರೆಶ್ ಆಗಿಯೇ ಇರುತ್ತೆ ಕೇಕಲ್ಲಿ, ಸೆಕೆಂಡ್ ಮಾತಿಲ್ಲ, ತುಂಬಾ ಚೆನ್ನಾಗಿರುತ್ತೆ ಕೇಕ್ ಮಾತ್ರ.
ಕೇಕ್ ಅಮ್ಮ, ಅಯ್ಯ ನೀನೇನಮ್ಮ?
ಕೇಕ್ ಕೆಟ್ಟಿದೆ ತಮ್ಮ, ಮುಗೀತ್ ತಮ್ಮ, ಏನಾರ ಮಾಡ್ಕೆ ಮುಗೀತು.
ಇಲ್ಲ ಕೇಕ್ ಇಲ್ಲಿದ್ರ.
ಅದ್ರಾಗ ಕೇಕ್ ಇಲ್ಲ ಐತಿ.
ಕೇಕು ಅದನ್ನೆಲ್ಲ ತೊಗೊಂಡು ಬಂದೆ. ನಾವು ಅಕ್ಕನ ಮನೆಯಿಂದ ಮಕ್ಕಳನ್ನ ಕರ್ಕೊಂಡು ಬಂದ್ವಿ. ಸೊ ಅವಳು ಬಂದ ತಕ್ಷಣ ಕೇಕ್ ಬಾಕ್ಸ್ ನೋಡಿದ್ಲು, ಅದರೊಳಗಡೆ ಕೇಕ್ ಇದೆ ಅಂತ ಅವಳು ಅಂದ್ಕೊಂಡಿದ್ದು. ನಾನು ಅವಳಿಗೆ ಸ್ವಲ್ಪ ಚಮಕಾಯಿಸೋಣ ಅಂತ ಹೇಳ್ಬಿಟ್ಟು ಕೇಕ್ ಬಾಕ್ಸ್ ಕೊಟ್ಟು ಹೋಗಿ ಮಾಡಿ ಕೆಡವ್ಬಿಟ್ಟೆ. ಸೊ ಅದು ಅಮ್ಮೋ ಏನಮ್ಮೋ ಹಿಂಗೆ ಅಂತ ಅಂದ್ಲು. ಸೊ ಕೇಕ್ ಬಂದುಬಿಟ್ಟು ಫ್ರಿಜ್ಜಲ್ಲಿತ್ತು. ಹಾಗೆ ಸ್ನೇಹಿತರೆ, ಇವತ್ತು ಸ್ಪೆಷಲ್ ಅಂತ ಹೇಳ್ಬಿಟ್ಟು ಗೋಧಿ ಪಾಯಸ ಮತ್ತು ಉಪ್ಪಿಟ್ಟು ಮಾಡಿದೆ. ಹಾಗೆ ಇವತ್ತು ಬರ್ಡೇ ಡೆಕೋರೇಷನ್ ಮಾಡಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ, ತುಂಬಾ ಸಿಂಪಲ್ಲಾಗಿ ಹಾಗೆ ಕೇಕ್ ಕಟ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ನಾನೇನು ಮಾಡೋದಿಲ್ಲ ಅಂತಂದ್ರೂ ಕೂಡ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಕ್ಕಳು ಇವರು ಮಾತ್ರ ಡೆಕೋರೇಷನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಇವಳು ನನ್ನ ದೊಡ್ಡಕ್ಕನ ಮಗಳು. ಸೊ ಸುಮಾರು ಟೈಮ್ ನಾನು ತೋರಿಸಿದ್ನಿ. ತುಂಬ ಅಂದರೆ ತುಂಬಾ ಕ್ರಿಯೇಟಿವಿಟಿ ಆಗಿದೆ, ಬಟ್ ಯೂಸ್ ಮಾಡ್ಕೊಳ್ಳೋದಿಲ್ಲ ಏನಾದ್ರೂ ಕೂಡ ಅಷ್ಟೇ. ಒಂದು ಮೆಹಂದಿ ಡಿಸೈನ್ ನೋಡಿದ್ಲು ಅಂದರೆ ಅದು ಹೇಗಿರುತ್ತೋ ಹಾಗೇ ಮೆಹಂದಿ ಬಿಡಿಸ್ತಾಳೆ, ಮತ್ತು ಮೇಕಪ್ ತುಂಬ ಚೆನ್ನಾಗಿ ಮಾಡ್ತಾಳೆ, ಆಮೇಲೆ ಡ್ರಾಯಿಂಗ್ ತುಂಬ ಚೆನ್ನಾಗಿ ಮಾಡ್ತಾಳೆ. ಇವಾಗ ನೋಡಿ, ಬರ್ಡೇ ಹಿಂದೆ ಕಟ್ಟೋದಕ್ಕೆ ಏನೂ ಟ್ಯಾಗ್ ಇರಲಿಲ್ಲ, ಹ್ಯಾಪಿ ಬರ್ಡೇ ಅಂತ ಟ್ಯಾಗ್ ಇರಲಿಲ್ಲ. ಕೇಕ್ದು ಬಾಕ್ಸ್ ಬರುತ್ತೆ ನೋಡಿ, ಆ ಕೇಕ್ ಬಾಕ್ಸನ್ನೇ ಕಟ್ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ಕ್ರಯನ್ಸಲ್ಲಿ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಬರೆದಿದ್ದಾಳೆ. ಅದಕ್ಕೆ ಪೇಂಟು ಆ ಥರದ್ದು ಏನಿಲ್ಲ, ಬಟ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಹತ್ತಿರದಿಂದ. ನಾನು ನಿಮಗೆ ತೋರಿಸ್ಲಿಲ್ಲ, ಮರ್ತೋದೆ ನಾನು. ಸೊ ಒಳಗಡೆ ಅಡುಗೆ ಮಾಡ್ತಾ ಇದ್ನಲ್ವ, ಸೊ ಆ ಗೊಂದಲದಲ್ಲಿ ಮರ್ತೋದೆ. ಚೆನ್ನಾಗಿ ಕಾಣಿಸ್ತಾ ಇತ್ತು. ಕ್ರೇನ್ಸಲ್ಲೇ ಹ್ಯಾಪಿ ಬರ್ಡೇ ಅಂತ ಹೇಳ್ಬಿಟ್ಟು ಬರೆದು ಡಿಸೈನ್ ಮಾಡಿ ಹಾಕಿದ್ದಾಳೆ. ಅದು ಒಂಥರ ಏನೋ ಖುಷಿ, ನಾವಾಗೇ ಕ್ರಿಯೇಟಿವ್ ಮಾಡ್ಕೊಂಡಿರ್ತೀವಲ್ವ, ಸೊ ಆವಾಗ ತುಂಬಾ ಖುಷಿ ಆಗುತ್ತೆ. ಹಾಗೆ ನಾನು ಇನ್ನೂ ಕೂಡ ರೆಡಿ ಮಾಡ್ತಾಯಿದ್ದೆ ಹೊರಗಡೆ. ಸೊ ಅವರೆಲ್ಲ ಆಲ್ರೆಡಿ ಎಲ್ಲ ಮಾಡಿದರು. ನಾನು ಒಳಗಡೆ ಉಪ್ಪಿಟ್ಟು ಮತ್ತು ಗೋಧಿ ಪಾಯಸ ಮಾಡೋಷ್ಟರಲ್ಲಿ ಅವರೆಲ್ಲ ಆಲ್ರೆಡಿ ರೆಡಿ ಮಾಡಿದರು. ನಾನು ಈ ಕರ್ಟನ್ಸ್ಗಳೆಲ್ಲ ಒಳಗಿರುತ್ತಲ್ವ, ಅದನ್ನು ತೊಗೊಂಡು ಬಂದು ಹಾಕ್ತಾಯಿದ್ದೆ. ನನ್ನ ಮಗಳು ನನ್ನ ಮಗ ಫುಲ್ ಎಂಜಾಯ್ ಮಾಡ್ತಾಯಿದ್ರು. ಸೊ ನಾನು ಅವ್ರ ಜೊತೆ ಸ್ವಲ್ಪ ಸ್ಟೆಪ್ಸ್ನ ಹಾಕ್ಬಿಟ್ಟೆ. ಅದಾದಮೇಲೆ ನನ್ನ ಅಕ್ಕನ ಮಗಳು ಬಂದುಬಿಟ್ಟು ಅಕ್ಕ ತಂಗಿದು ಫೋಟೋ ಶೂಟ್ ನಡೀತಾ ಇತ್ತು. ಸೊ ಈ ಥರ ಫೋಟೋ ತೆಗೆಸ್ಕೊ, ಈ ಥರ ಫೋಟೋ ತೆಗೆಸ್ಕೊ ಅಂತ ಹೇಳ್ಬಿಟ್ಟು ಅವ್ರ ತಂಗಿದು ಫೋಟೋ ಶೂಟ್ ರೆಡಿ ಮಾಡ್ತಾಯಿದ್ಲು. ಹಾಗೆ ಸ್ನೇಹಿತರೆ, ಫೈನಲಿ ನನ್ನ ಮಗಳು ತುಂಬ ಹೊತ್ತಿಂದ ಕಾಯ್ತಾಯಿದ್ಲು, ಕೇಕ್ ಯಾವಾಗ ಕಟ್ ಮಾಡ್ತಾರೆ, ಸೊ ಎಲ್ಲ ಮಾಡ್ತಿದ್ದಾರೆ. ಫೋಟೋ ಶೂಟ್ ಅವಳಿಗೆ ತೆಗೆಸ್ಕೊಳ್ಳೋದಕ್ಕೆ ಒಂಥರ ಬೇಜಾರು, ಇನ್ನು ಕೇಕೇ ಕಟ್ ಮಾಡಿಲ್ಲ, ಫೋಟೋ ಎಷ್ಟೊಂದು ತೆಗಿತಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಅಕ್ಕನ ಮಗನೂ ಕೂಡ ಒಂದು ಕ್ರಿಯೇಟಿವಿಟಿ ಮಾಡಿದ, ಒಂದು ಬಾಕ್ಸನ್ನು ಕಟ್ ಮಾಡಿಬಿಟ್ಟು ಅದರೊಳಗಡೆ ತನ್ನ ತಾನಾಗಿ ಪಟ್ ಅಂತ ಸೌಂಡ್ ಬರುತ್ತಲ್ವ, ಅದ್ರೊಳಗೆ ಕಲರ್ ಹಾಳೆ ಹಾಕಿರ್ತಾರೆ, ಆ ಥರ ರೆಡಿ ಮಾಡಿದ್ದ. ನಾವು ಆ ಥರದ್ದು ತಂದಿಲ್ಲ. ಯಾಕೆ ಅಂತಂದರೆ ಅದು ಸುಮ್ಮನೆ 50 ರೂಪಾಯಿ ವೇಸ್ಟ್ ಅಂತ ನಮ್ಮ ಅಭಿಪ್ರಾಯ. ಆ ಥರದ್ದೆಲ್ಲ ನಾವು ತರೋದೇ ಇಲ್ಲ. ಯಾಕೆ ಅಂತಂದರೆ ಸುಮ್ಮನೆ ಅದು ಪಟ್ ಅಂದರೆ ಆಗೋಯ್ತು, ಅದು ಒಂದು ಸೆಕೆಂಡಲ್ಲಿ 50 ರೂಪಾಯಿಂದ 60 ರೂಪಾಯಿ ವೇಸ್ಟು. ಅದೇ 50-60 ರೂಪಾಯಿ ಇದ್ದರೆ ಇನ್ನೂ ಒಂದು ಸ್ವಲ್ಪ ಕೇಕ್ ಬರುತ್ತೆ, ಎಕ್ಸ್ಟ್ರಾ ತಿನ್ಬೋದಲ್ವಾ ಅಂತ ಹೇಳ್ಬಿಟ್ಟು ನಮ್ಮ ಪ್ಲ್ಯಾನ್ ಅಷ್ಟೇ. ಸೊ ಅದೆಲ್ಲ ತರೋದಿಲ್ಲ. ಅದು ತಂದಿಲ್ಲ ಅಂತ ಹೇಳ್ಬಿಟ್ಟು ಓಲ್ಡ್ ನಿಮಗೆ ಬ್ಲೂ ಎಳಿ ಎಳಿ ಹೋದ ವರ್ಷ ಬರ್ಡೇಗೆಲ್ಲ ಹಾಕಿದ್ದೆ ನಾನು, ಅದೆಲ್ಲ ಕಿತ್ತೋಗಿತ್ತು. ಅದನ್ನೇ ನಮ್ಮ ಅಕ್ಕನ ಮಕ್ಳು ಏನು ಮಾಡಿದ್ರು ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸ್ ಕಟ್ ಮಾಡಿಕೊಂಡು ಒಂದು ಬಾಟ್ಲ್ ಕಟ್ ಮಾಡಿ ಕೆಳಗಡೆ ಒಂದು ಬಲೂನ್ ಹಾಕ್ಬಿಟ್ಟು ಹಿಂಗೆ ಓಪನ್ ಮಾಡಿ ಬಲೂನ್ ಜಗ್ಗಿ ಕೈ ಬಿಟ್ಟರೆ ಅದು ಪಟ್ ಅಂತ ಹೇಳ್ಬಿಟ್ಟು ಮನೆ ತುಂಬ ಎಲ್ಲ ಅದು ಸಾರಿ ಕೇಕ್ ಕಟ್ ಮಾಡೋರು ತುಂಬ ಎಲ್ಲ ಅದು ಬೀಳ್ತಾಯಿತ್ತು. ಆ ಥರ ರೆಡಿ ಮಾಡಿದ್ದ. ಬಟ್ ಅದು ಕೇಕಲ್ಲಿ ಬಿದ್ದರೆ ಅದು ಪ್ಲಾಸ್ಟಿಕ್ ಅಲ್ವಾ, ತಿನ್ನೋದಕ್ಕೆ ಸರಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನೇ ಅದೇನು ಬೇಡ ಬಿಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಹಿಂದ್ಗಡೆ ಒಂದು ಬಲೂನಲ್ಲೂ ಕೂಡ ಆ ಥರದ್ದು ಮಿಂಚಿನ ಹಾಳೆಗಳನ್ನ ಹಾಕಿದ್ರು. ಅದನ್ನು ಸ್ವಲ್ಪ ಅವಳನ್ನ ಹಿಂದೆ ಸರಿಸ್ಬಿಟ್ಟು ಪಟ್ ಅನ್ಸಿದ. ಅವಳಿಗೆ ಅದು ಆಸೆ ಇತ್ತು, ಇಲ್ಲ ನನಗೆ ಬೇಕದು ನನಗೆ ಬೇಕದು ಅನ್ನೋದಿತ್ತು. ಹಾಗೆ ಬಲೂನಲ್ಲೇ ಹಾಕ್ಬಿಟ್ಟು ಮಾಡಿಸಿದ್ವಿ. ಹಾಗೆ ಈ ಸರಿ ಬರ್ಡೇಗೆ ನಾವು ಅಷ್ಟೊಂದೇನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾಯಿಲ್ಲ. 2 ಇಯರ್ಸ್ ಬ್ಯಾಕ್ ಮಾಡಿದಾಗೆ, ಸಾರಿ ಹೋದ ವರ್ಷ ಅಥವಾ ಆಚೆ ವರ್ಷ ಮಾಡಿದಾಗೆ ನಾವೇನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಾ ಇಲ್ಲ. ತುಂಬಾ ಸಿಂಪಲ್ಲಾಗಿ ಇಲ್ಲಿ ಯಾವಾಗಲೂ ಬರ್ತಾರಲ್ವ ಖುಷಿ, ಭುವಿ ಅವ್ರನ್ನ ಮತ್ತು ಅವ್ರ ಮಮ್ಮಿಯವ್ರನ್ನ ಕರೆದಿದ್ವಿ. ಹಾಗೆ ನಮ್ಮ ಮನೆ ಮೇಲ್ಗಡೆ ಇರೋರನ್ನ ಕರೆದಿದ್ವಿ. ಯಾಕೆ ನಮ್ಮ ಮನೆ ಮೇಲ್ಗಡೆ ಇರೋರು ಅಂತಂದರೆ ಇವರೇ ನಮ್ಮ ಮನೆ ಮೇಲ್ಗಡೆ ಇರೋರು ಸಿಂಧು ಅಂತ ಹೇಳ್ಬಿಟ್ಟು. ಅವ್ರಿಗೆ ನಮ್ಮ ಗೌರಿ ಅಂದರೆ ಎಷ್ಟಿಷ್ಟ ಅಂದರೆ ತುಂಬ ಇಷ್ಟಪಡ್ತಾರೆ. ಸೊ ಅವಳಿಗೂ ಅಷ್ಟೇ ಸಿಂಧು ಆಂಟಿ ಅಂದರೆ ತುಂಬ ಇಷ್ಟ. ಹಾಗೆ ಸ್ನೇಹಿತರೆ, ಬರ್ಡೇ ಸ್ಪೆಷಲ್ ಎಲ್ಲರ ಮನೇಲೂ ಮಾಮೂಲಿ ಇದ್ದೇ ಇರುತ್ತೆ. ಕೇಕ್ ಜೊತೆ ಖಾರ ಕೊಡ್ತಾರೆ, ಇಲ್ಲ ಕೇಕ್ ಜೊತೆ ಉಪ್ಪಿಟ್ಟು ಖಾರ ಆ ಥರ ಕೊಡ್ತಾರೆ. ಬಟ್ ನಾನು ನನ್ನ ಮಗಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಗೋಧಿ ಪಾಯಸ ಮಾಡಿದೆ, ಅದ್ರ ಜೊತೆ ಉಪ್ಪಿಟ್ಟು ಮಾಡ್ಕೊಂಡಿದ್ದೆ, ಕೇಕು. ಇಷ್ಟೇ ಇವತ್ತಿನ ಬರ್ಡೇ ಸ್ಪೆಷಲ್. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಖಂಡಿತ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಹಾಗೆ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Thank you for the watching. Love you all. Take care. Bye. Once again ದಯವಿಟ್ಟು ಎಲ್ಲರೂ ನನ್ನ ಮಗಳಿಗೆ ವಿಶ್ ಮಾಡಿ, ನಿಮ್ಮ ಒಂದು ಬ್ಲೆಸ್ಸಿಂಗ್ ನನ್ನ ಮಗಳ ಮೇಲೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಓಕೆ ಸ್ನೇಹಿತರೆ, thank you for the watching. Love you all. Take care. Bye. Good night.